ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel Venkatalakshmi vlog. ನೋಡಿ ಫ್ರೆಂಡ್ಸ್, ಇವಾಗ ವೆಜಿಟೇಬಲ್ ಎಲ್ಲ ಹಾಕ್ಬಿಟ್ಟು ಪಲಾವ್ ಮಾಡಿ ತೋರಿಸ್ತೀನಿ. ವೆಜ್ ಪಲಾವು ತುಂಬ ಚೆನ್ನಾಗಿರುತ್ತೆ. ನೋಡಿ, ಏನೇನು ವೆಜಿಟೇಬಲ್ ಹಾಕ್ತಾಯಿದ್ದೀನಿ ಅಂತ ತೋರಿಸ್ತೀನಿ. ಬೀನ್ಸ್, ಆಲೂಗಡ್ಡೆ, ಕ್ಯಾರೆಟ್, ಬಟಾಣಿ, ಈರುಳ್ಳಿ, ಟೊಮೊಟೊ, ಪನ್ನೀರ್, ಕೊತ್ತಿಮೀರಿ, ಪುದೀನ ಇದೆ. ಆಮೇಲೆ ಇದು ಸೋಯಾ. ನೋಡಿ, ಸ್ವಲ್ಪ ಎಣ್ಣೆ ಹಾಕಿದ್ದೀನಿ, ಇನ್ನು ಸ್ವಲ್ಪ ಎಣ್ಣೆ ಹಾಕ್ತೀನಿ. ಸ್ವಲ್ಪ ಎಣ್ಣೆ. ಮೂರು ಗ್ಲಾಸ್ ರೈಸ್ ತೊಗೊಂಡಿದ್ದೀನಿ, ಬಾಸ್ಮತಿ ರೈಸು. ಎಣ್ಣೆ ಹಾಕ್ಬಿಟ್ಟು ಸ್ವಲ್ಪ ತುಪ್ಪ ಹಾಕ್ತೀನಿ. ನೋಡಿ, ರೈಸ್ ಬಂದುಬಿಟ್ಟು ಈ ಕಪ್ಪಲ್ಲಿ ಮೂರು ಕಪ್ ತೊಗೊಂಡಿದ್ದೀನಿ. ಇದಕ್ಕೆ ಬಾಸ್ಮತಿ ರೈಸ್ಗೆ ಒಂದು ಗ್ಲಾಸ್ ರೈಸ್ಗೆ ಒಂದೂವರೆ ಗ್ಲಾಸ್ ನಾನು ನೀರು ಹಾಕ್ತೀನಿ. ನೋಡಿ, ಇದು ಬಾಸ್ಮತಿ ರೈಸು. ಈ ಕಪ್ಪಲ್ಲಿ ಮೂರು ಕಪ್ ತೊಗೊಂಡಿದ್ದೀನಿ
जते चाउर छै तते सब्जी।
ಬಾಸ್ಮತಿ ರೈಸು. ಈ ಕಪ್ಪಲ್ಲಿ ಮೂರು ಕಪ್ ತೊಗೊಂಡಿದ್ದೀನಿ. ಒಂದು ಕಪ್ಪು ರೈಸ್ಗೆ ಒಂದೂವರೆ ಗ್ಲಾಸ್ ನಾನು ನೀರು ಹಾಕ್ತೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು ಸ್ಪೂನಷ್ಟು ಹಾಕ್ತೀನಿ. ಉಪ್ಪು, ಖಾರ ಪುಡಿ, ಅರಿಶಿನ ಪುಡಿ, ಗರಂ ಮಸಾಲ, ಧನಿಯಾ ಪುಡಿ ಮತ್ತು ಮಸಾಲೆ ಐಟಮ್ ಎಲ್ಲ ಇದೆ.
लेना चाहे ककर ककर छै।
ನೋಡಿ, ಎಣ್ಣೆ ಬಿಸಿ ಆದಮೇಲೆ ಮಸಾಲೆ ಐಟಮ್ ಎಲ್ಲ ಹಾಕ್ಕೋಬೇಕು. ಚಕ್ಕೆ, ಸ್ಟಾರ್ ಫ್ರೂ ಸ್ಟಾರ್ ಮೊಗ್ಗು ಎಲ್ಲ ಹಾಕ್ತಾಯಿದ್ದೀನಿ ಮಸಾಲೆ ಐಟಮು.
हँ, यो नहि ठण्डा रहै छै। खाना बनबै छै।
ಈರುಳ್ಳಿ ಚೆನ್ನಾಗಿ ಈರುಳ್ಳಿ ಎಲ್ಲ ಫ್ರೈ ಮಾಡ್ಕೋಬೇಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ.
ಚೆನ್ನಾಗಿ ಫ್ರೈ ಆಗಬೇಕು. ಶುಂಠಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ಬಟಾಣಿ, ಕ್ಯಾರೆಟ್, ಆಲೂಗಡ್ಡೆ, ಬೀನ್ಸು ಎಲ್ಲನೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡಿ, ಈ ಥರ ಚೆನ್ನಾಗಿ ಫ್ರೈ ಆಗಬೇಕು.
क्या बना रही हो नानी?
Pulao, veg full vegetable pulao ಚೆನ್ನಾಗಿ ಈ ಥರ ಫ್ರೈ ಆಗಬೇಕು. ಮುಚ್ಚಿಟ್ಬಿಡೋಣ ಸ್ವಲ್ಪ. ನೋಡಿ, ಚೆನ್ನಾಗಿ ಫ್ರೈ ಆಗ್ತಾಯಿದೆ ವೆಜಿಟೇಬಲ್ ಎಲ್ಲ. ಇವಾಗ ಟೊಮಾಟೊ, ಆಮೇಲೆ ನೆನೆಸಿಟ್ಕೊಂಡಿದ್ವಲ್ಲ ಸೋಯಾ, ಆ ಸೋಯಾನೂ ಹಾಕ್ತಾಯಿದ್ದೀನಿ ಇದರಲ್ಲಿ. ಏಕೆಂದರೆ ಸೋಯಾ ಚೆನ್ನಾಗಿ ಫ್ರೈ ಆಗಬೇಕು. ನೋಡಿ, ಈ ಥರ ಚೆನ್ನಾಗಿ ಫ್ರೈ ಆಗಬೇಕು. ಕೊತ್ತಂಬರಿ, ಪುದೀನನೂ ಹಾಕ್ತಾಯಿದ್ದೀನಿ. ಸ್ವಲ್ಪ ಫ್ರೈ ಮಾಡಿಕೊಂಡು ಮಸಾಲೆ ಎಲ್ಲ ಹಾಕ್ತಾಯಿದ್ದೀನಿ. ಈಗ ಮುಚ್ಚಿಟ್ಬಿಡೋಣ.
मैं और पापा देखते हैं रील।
ಫ್ರೆಂಡ್ಸ್, ಈ ಥರ ಮಸಾಲೆ ಎಲ್ಲ ಚೆನ್ನಾಗಿ ಫ್ರೈ ಆಗ್ತಾ ಇದೆಯಲ್ವ, ಇವಾಗ ಇದಕ್ಕೆ ಮೊಸರು ಹಾಕ್ತಾಯಿದ್ದೀನಿ. ಮೊಸರು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ಯಾಕಂದರೆ ಇದು ಫುಲ್ ಎಲ್ಲ ಎಣ್ಣೆ ತುಪ್ಪ ಎಲ್ಲ ಚೆನ್ನಾಗಿ ಕ್ಲೀನಾಗಿ ಬಿಟ್ಕೊಬಿಡುತ್ತೆ.
संजू कुमार
ಅಷ್ಟುವರೆಗೂ ನಾವು ಫ್ರೈ ಮಾಡ್ಕೋಬೇಕಿದು. ಮೊಸರು ಹಾಕ್ಬಿಟ್ಟು ಮುಚ್ಚಿಕ್ಬಿಡೋಣ.
अभी खेले
क्लास है
बैटिंग
ನೋಡಿ ಫ್ರೆಂಡ್ಸ್, ನೋಡಿ ಎಣ್ಣೆ ಎಲ್ಲ ಮೇಲೆ ಬಂದಿದೆ, ಚೆನ್ನಾಗಿ ಫ್ರೈ ಆಗಿದೆ. ನೋಡಿ ಮಸಾಲೆ ಎಲ್ಲ ಕರೆಕ್ಟಾಗಿ ಫ್ರೈ ಆಗಿದೆ.
पहला इंडिया की तरफ से वन सेंचुरी कौन लगाया? बता दो।
ತರಕಾರಿನೂ ಅರ್ಧ ಬೆಂದೋಗ್ಬಿಟ್ಟಿದೆ.
वनडे में सेंचुरी इंडिया की तरफ से पहला किसने लगाया,
ಇವಾಗ ನೋಡಿ ಪನ್ನೀರ್ ಹಾಕ್ತಾಯಿದ್ದೀನಿ.
Kapil Dev
कब लगाया?
nineteen eighty three
वाह, गुड,
ಪನ್ನೀರು ಮತ್ತು ದೊಡ್ಡ ದೊಡ್ಡದಾಗಿ ಕಟ್ ಮಾಡ್ಕೊಂಡಿರೋ capsicum.
one hundred seventy five run one seventy five run with Nangu.
वाह, good, yes यस।
ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು
एक वीडियो बना
ಒಂದೆರಡು ನಿಮಿಷ.
बेटा नहीं डर
पढ़ाई में बहुत पढ़ाई।
शुरू शुरू से बाकी आया
ನೋಡಿ ಈ ಥರ ಮಸಾಲ ಚೆನ್ನಾಗಿ ಫ್ರೈ ಆಗಬೇಕು. ಇವಾಗ ಮತ್ತೆ ಮುಚ್ಚಿಟ್ಬಿಡೋಣ.
Anyone interest?
ನೋಡಿ ಫ್ರೆಂಡ್ಸ್, ಇವಾಗ ಅಕ್ಕಿ ಹಾಕ್ಕೋಬೇಕು. ಚೆನ್ನಾಗಿ ಮಸಾಲೆ ಎಲ್ಲ ಫ್ರೈ ಆಗಿದೆ.
तुम भी देखते आ रहा था।
ಇವಾಗ ತೊಳೆದಿಟ್ಕೊಂಡಿರೋ ಅಕ್ಕಿ ಹಾಕ್ಕೊತ ಇದ್ದೀನಿ.
मैं मैच देखा हूँ रात को बारह बजे।
मेरा मैच देखा है तेरा आपको?
क्या?
विकेट मैंने कैसे बोल्ड किया था फिर दिखा, पापा को दिखा
हाँ, वो सीधे मिडल स्टंप और आप भागते भागते उछल गए।
ಅಕ್ಕಿ ಹಾಕ್ಕೊಂಡು ಸ್ವಲ್ಪ ಅಕ್ಕಿನ ಫ್ರೈ ಮಾಡ್ಕೋಬೇಕು ಒಂದೆರಡು ನಿಮಿಷ.
देगा रिपोर्ट।
दीदी आपने इंस्टॉल अनइंस्टॉल कर दिया क्या? आईडी क्या है आपका? अनइंस्टॉल
वालमार्क ऑर्कर्ड स्क्वायर।
ಒಂದೆರಡು ನಿಮಿಷ ಫ್ರೈ ಮಾಡ್ಕೊಳ್ಳೋಣ ಅಕ್ಕಿ. ನೋಡಿ ಯಾವ ನೀರು ಹಾಕ್ತಾಯಿದ್ದೀನಿ. ಅವಾಗೆ ನೀರು ಅಳತೆ ಮಾಡಿಕೊಂಡು ನಾನು ಇಟ್ಕೊಂಡಿದ್ದೀನಿ.
कैसे फोन किया?
ಇವಾಗ ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
शुरू में लॉन्च हुआ था तब
ನೋಡಿ ಕ್ಯಾಪ್ಸಿಕಮ್ ಎಲ್ಲ ದೊಡ್ಡ ದೊಡ್ಡದಾಗೆ ಇರಬೇಕು, ಇಲ್ಲಾಂದರೆ ಫುಲ್ ನುಣ್ಣಗಾಗ್ಬಿಡುತ್ತೆ. ಇವಾಗ ಮುಚ್ಚಿಕ್ಬಿಡೋಣ, ಚೆನ್ನಾಗಿ ಕುದಿ ಬರಲಿ. ಫಸ್ಟಲ್ಲಿ ಹೈಯಲ್ಲೇ ಇಟ್ಕೋಬೇಕು, ಆಮೇಲೆ ಸ್ಲಿಮ್ಮಲ್ಲಿ ಇಡಬೇಕು. ನೋಡಿ ಇವಾಗ ಚೆನ್ನಾಗಿ ಕುದೀತಾ ಇದೆ ಅಲ್ವಾ? ಕುದಿಯುವಾಗ ಬತ್ತಿ ಕಮ್ಮಿ ಇಟ್ಕೋಬೇಕು, ಮೀಡಿಯಮ್ಮಲ್ಲಿ ಇಟ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಉಪ್ಪೇನಾದರೂ ಬೇಕಂದರೆ ಇವಾಗ ಟೇಸ್ಟ್ ನೋಡ್ಕೋಬೋದು.
ಚೆನ್ನಾಗಿ ಇವಾಗ ತಳ ಎಲ್ಲ ಏನು ಹಿಡ್ದಿಲ್ಲ. ಇವಾಗ ಬತ್ತಿ ಮೀಡಿಯಮ್ಮಲ್ಲಿ ಇಟ್ಕೊಂಡು ಮುಚ್ಚಿಕ್ಬಿಡೋಣ.
Nitin Rane for the bowler.
ನೋಡಿ, ಇವಾಗ ನೀರು ಕಡಿಮೆ ಆಗಿದೆ. ಮಧ್ಯೆ ಮಧ್ಯೆ ಕಲಿಸ್ಕೊತಾನೆ ಇರಬೇಕು.
Very good bowling.
ನೋಡಿ, ಇವಾಗ ಫುಲ್ಲು ಸ್ಲಿಮ್ಮಲ್ಲಿ ಇಟ್ಬಿಡಬೇಕು, ಹೈಯಲ್ಲಿ ಇಡಬಾರ್ದು, ಮೀಡಿಯಮ್ಮಲ್ಲೂ ಬೇಡ.
Missed the steps by a small margin here. Very good very good comeback by Srini.
ನೋಡಿ, ಅಕ್ಕಿ ಬೆಂದಿದ್ರೂ Capsicum ಹಂಗಂಗೆ ಇದೆ. ಲಾಸ್ಟಲ್ಲಿ ಹಾಕಿದ್ರೆ ಅದು ಹಂಗೆ ಇರುತ್ತೆ, ತಿನ್ನೋವಾಗ ಚೆನ್ನಾಗಿರುತ್ತೆ. ಇವಾಗ ದಮ್ ಇಕ್ಬಿಡೋಣ.
Oh, that ball, that was clean ball.
ಕಲ್ಸೋದು ಬೇಡ, ಇವಾಗ ಕಲಸಿಕ್ಬಿಟ್ಟು ದಮ್ ಇಕ್ಬಿಡೋಣ.
By Adi,
और नहीं थी हमारे captain.
but it lobbed himself.
जब मैं बैटिंग आता था ना बॉल captain बन
That was a super
ನೋಡಿ, ಇವಾಗ ಕ್ಲೀನಾಗಿ ದಮ್
जाता था।
beautiful yorker.
ಮಾಡಿಬಿಡೋಣ.
और
ಇವಾಗ ಸ್ವಲ್ಪ ತುಪ್ಪ ಹಾಕೋಣ. ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ದಮ್ ಇಕ್ಬಿಡೋಣ, ಚೆನ್ನಾಗಿರುತ್ತೆ.
Once again outside the off stump. Solid bowling here. Rising Stars. They're not giving any
ಸ್ಲಿಮ್ಮಲ್ಲಿ ಒಂದು ಹತ್ತು ನಿಮಿಷ ಇರಲಿ, ಫುಲ್ಲು ಸ್ಲಿಮ್ ಇರಬೇಕು. ನೋಡಿ ಫ್ರೆಂಡ್ಸ್, ರೆಡಿ ಆಯಿತು.
Rushing towards the offside.
Stove off ಮಾಡ್ತಾಯಿದ್ದೀನಿ.
Two given, two accepted.
ನೋಡಿ,
दूर
Good
vegetable
जाने का दूर है,
controlling the top
pulao,
over के पहले बहुत
soya carrot ಎಲ್ಲ ಹಾಕಿದ್ದೀನಿ, ಪನ್ನೀರೆಲ್ಲ ಹಾಕ್ಬಿಟ್ಟು ವೆಜಿಟೇಬಲ್ ಪಲಾವ್ ತುಂಬ
thirty-one for seven.
One for seven.
ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಇದು ವಾರಕ್ಕೊಂದು ಒಂದು ಸರಿ ತಿಂದರೆ ತುಂಬ ಚೆನ್ನಾಗಿರುತ್ತೆ.
Full toss again.
ಯಾಕಂದರೆ ಎಲ್ಲ ತರಕಾರಿನೂ ಹಾಕಿರ್ತೀವಲ್ಲ, ತುಂಬ ಚೆನ್ನಾಗಿರುತ್ತೆ.
Short ball straight into the fielding. Bhaskar mistake complete.
ಒಂದು ಸರಿ ಟ್ರೈ ಮಾಡಿ ನೋಡಿ.
Batsman taking single.
Capsicum ಎಲ್ಲ ಹಾಗೆ ಇದೆ ನೋಡಿ, ಸಾಫ್ಟ್ ಆಗಿಲ್ಲ ಜಾಸ್ತಿ. ನೋಡಿ, ಆ ಥರ ಇದ್ದರೆ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ.
Picked up overthrow. Just
ready ಆಯಿತು friends, Vegetable pulao ready ಆಯಿತು.
gone single here.
ತುಂಬ ಸಿಂಪಲ್ಲಾಗೆ ನೋಡಿ, ತುಂಬ ಚೆನ್ನಾಗಿರುತ್ತೆ.
Quick release from Pradeep. thirty-three for seven.
Okay friends, ಇಷ್ಟ ಆದರೆ ಒಂದು ಸರಿ ಟ್ರೈ ಮಾಡಿ ನೋಡಿ ಈ ಥರ.
Offside.